ಪ್ರಥಮದಲ್ಲಿ
ಜಗದ್ಗುರು ರೇವಣ ಸಿದ್ದೇಶ್ವರ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಹೌದು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದಪ್ಪ
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಹೌದು
ಸೀಗಿ ಸಿಂಕಾಸುರನ ಹೊಡೆದು, ಬಾಗಿ ಬಂಕಾಸುರನ ಹೊಡೆದು, ಗಜಲಿಂಬಿ ಗಜಾಸುರನ ಹೊಡೆದು,
ಹೌದಪ್ಪ ಹೌದು ಹೊಡೆದು
ದೈತು ಕೋನೇಸುರನ ಹೊಡೆದು ಕ್ವಾನಗನೂರು ಮಠ ಕರೆಸಿದು ಎಂಬ ಕಲಿಯುಗದ ಜನಕ ಕರೆ ದೇವರಾಗಿ
ಹೌದು ಆಗಿ
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ,
ಹೌದಪ್ಪ ಹೌದು ತಾಲೂಕ,
ಈಗ ನೂತನ ಚಡಚಣ ತಾಲೂಕ ಶಿರಾಡೋಣ ಸೀಗಿ ಮಠದಲ್ಲಿ ವಾಸಗೈದಿರ್ತಕ್ಕಂಥ
ಹೌದಪ್ಪ ಹೌದು. ಯಾರಿಪ್ಪ ಅನ್ನಪ್ಪ
ಹಾಲು ಮತದ ಕುಲಗುರು ಬೀರದೇವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿ ಸರ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ನೆನೆದು
ನಿನ್ನಿದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ.
ಹಿಂಗ
ಏನ ಅಲ್ಲಿ ಕೊರ ಅನಿಸ್ಬೇಡಪ್ಪ, ಅಲ್ಲಿ ಕೊರ ಅನ್ಸ
ಅಲ್ಲಿ ಕರ್ರ ಅನ್ಸ್ಬೇಡ್ರಿ, ಪ್ಯಾನ್ ಹಚ್ಚಾರನ್ರಿ? ಪ್ಯಾನ್ ಐತೆ ತಡ್ರಿ ಅದು.
ಏ ಹಂಗೆ ಹಂಗ ಹೋದ್ರ ಪ್ಯಾನ್ ಇರ್ಲಿಕ್ರಿ.
ಆ ಡಬಲ್ ಇಂಜಿನ್ದ ಪ್ಯಾನ್ ಐತ್ರಿ ಅದು. ಹೌದು
ಒಂದ್ ತಾಸ ತಾಸಿಗೆ ಇದು ಬಂದಾತ್ ನೋಡ್ರಿ.
ಹೌದು.
ಹಲೋ, ಹಾ ಎಲ್ಲಿಗೆ ಬಿಟ್ನಿ?
ಆ ಪ್ಯಾನ್ ಕೇಳ್ರಲೆ.
ಏ
ಹೌದು.
ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟ್ಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿ
ಹೌದು
ಕನಗೀಲ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊನ್ನೂರ ಕರೆದೇವರಿಗೆ ಉಣಿಸಿರ್ತಕ್ಕಂಥ
ಹೌದಪ್ಪ ಹೌದು.
ಬಿಜ್ಜರಿಗೆ ಬುಳ್ಳನ ದೇವರನ್ನು ಕೂಡ ಸಂಧಿಗೊಮ್ಮೆ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೋಗುತ್ತಾ
ಈ ಒಂದು ಜಾತ್ರೆಗೆ ಕಾರ್ಯಕರ್ತರು ಆಗಿರ್ತಕ್ಕಂಥ
ಯಾರಪ್ಪ ಇವರು?
ಭಕ್ತರ ಭವಬಂಧನ ಒಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ ಮಾಡಿರ್ತಕ್ಕಂಥ
ಹೌದು ಹೌದು. ಯಾವ್ರಪ್ಪ ಇದು?
ತೋಟದ ವಸ್ತಿಯಲ್ಲಿ, ನಾಗರಾಳ ತೋಟದ ವಸ್ತಿಯಲ್ಲಿ ಇಂಬುಳ್ಳ ಜಾಗದಲ್ಲಿ ವಾಸವಿದಿರ್ತಕ್ಕಂಥ
ಯಾರಪ್ಪ ನನ್ನ ತಾಯಿ?
ಆದಿಶಕ್ತಿ ಮಾಯಕಾರ್ತಿ ಮಾಯಕ್ಕ ದೇವಿ ಪಾದಗಳನ್ನು ಸುಧಾ ನಿಮ್ಮ ನೆತ್ತಿ ಮೇಲೆ ನಮ್ಮ ನೆತ್ತಿ ಮೇಲೆ ಇಟ್ಟುಕೊಂಡು ನಮಸ್ಕಾರಗಳನ್ನು ಸಲ್ಲಿಸಿ
ಹೌದಪ್ಪ ಹೌದು ಸಲ್ಲಿಸಿ.
ಎನ್ನ ಆರಾಧ್ಯ ದೇವರಾಗಿರ್ತಕ್ಕಂಥ ತೊದಲ ಬಗ್ಗಿ ಮಡ್ಡಿ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು, ಮುತ್ತೂರು ಮಹಾಲಕ್ಷ್ಮಿ ಪಾದಕ್ಕೂ ಕೂಡ ಪಡಮಟ್ಟು, ನಮ್ಮ ಜೊತೆಯೇ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಹಾಲ್ ಸಿರುಗೂರು.
ಯಾರಪ್ಪ? ಪಡಮಟ್ಟು ಪಡಮಟ್ಟು. ಯಾರಪ್ಪ ಇವರು? ಸಾಕಿನ್ ಹೌದು.
ಆ ಮೇಳಿನಲ್ಲಿ ಮಾತಾಡ್ತಕ್ಕಂಥ ಮಾತುಗಾರ ಮತ್ತು ಸಾಹಿತ್ಯಗಾರ ಮತ್ತು ಹಾಡುಗಾರ ಮತ್ತು ವಾದ್ಯಗಾರರಾಗಿರ್ತಕ್ಕಂಥ
ಮತ್ತು ಶಿಕ್ಷಕರು
ಒಳ್ಳೆಯ ಕವಿಗಳಾಗಿರ್ತಕ್ಕಂಥ ಹನುಮಂತ್ ಸರ್ ಅವರಿಗೆ ಕೂಡ ನಮ್ಮ ಸಂಘದ ಪರವಾಗಿ ವಂದನೆಗಳನ್ನು ಹೇಳಿ, ಈ ಡೊಳ್ಳಿನ ಪದವನ್ನು ಕೇಳಲಿಕ್ಕೆ ತಾವೆಲ್ಲರೂ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಗುರು ಹಿರಿಯರಿಗೆ ಅನಂತ ಕೋಟಿ ವಂದನೆಗಳನ್ನ ಸಲ್ಲಿಸಿ, ಇನ್ನು ಮೇಲಾಗಿ
ಹೇಳಿ. ಹೌದು. ಎಲ್ಲ ಧರ್ಮದ ಸಲ್ಲಿಸಿ ಏನ್ರಿ ಮೇಲಾಗಿ ಗಬ್ರಿ ಬೋಗಾನ ಸಪ್ಪಳ ಮಾಡಬೇಡ್ರಿ.
ತಾಯಿ ತಂದೆ ಬಳಗಕ್ಕ ಬಂಧು ಬಳಗಕ್ಕೂ ಎಲ್ಲನೂ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನು ವಿಶೇಷವಾಗಿ
ಹೌದಪ್ಪ ಹೌದು. ಯಾರಿಗೆ ನಮಸ್ಕಾರ ಮಾಡ್ಬೇಕಂತೀರಿ?
ಹೆತ್ತ ತಾಯಿ ತಂದೆ ಮನೆಯಾಗಿದ್ರು ಕೂಡ ಈ ಸಂಚಾರಿ ಕುರುಬರಿಗೆ ಕುರಿನೇ ಕಾಮಧೇನು ಅಂತ ತಿಳ್ಕೊಂಡು, ಕುರಿನೇ ತಾಯಿ ತಂದೆ ಅಂತ ತಿಳ್ಕೊಂಡು ಕುರಿ ಕಾಯಿಗೆ ಸಲುವಾಗಿ ತಮ್ಮ ಹುಟ್ಟಿದ ಊರನ್ನು ಬಿಟ್ಟು ನಾಡು ತುಂಬ ಎಲ್ಲ ತಿರುಗಾಡಿ ಕುರಿ ಮೇಯಿಸಿರ್ತಕ್ಕಂಥ ನನ್ನ ಸಂಚಾರಿ ಕುರುಬ ಎಲ್ಲ ಗೆಳೆಯರ ಬಳಗಕ್ಕೂ ಕೂಡ ಈ ಮುತ್ತೂರು ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳನ್ನು ಕೂಡ ಹೇಳಿ,
ಹೌದಪ್ಪ ಹೌದು. ಹೌದು ಹೌದಪ್ಪ ಹೌದು ಹೇಳಿ.
ಆತ್ಮೀಯ ಬಂಧುಗಳೇ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತಗೋಸ್ಕರ ಎರಡು ಕಲಾವಿದರನ್ನು ಬರಮಾಡಿಕೊಂಡಿರಿ.
ಹೌದು ಹೌದು ಹೌದಪ್ಪ ಹೌದು. ಅವು ಯಾವ್ರಿ ಸರ್ ಎರಡು ಸಂಘಗಳು?
ಒಂದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಒಂದು, ಇನ್ನು ರಾಯಬಾಗ ತಾಲೂಕಿನ ಬೆಳಗಾವಿ ಜಿಲ್ಲಾ ಹಾಲಸಿರುಗೂರು ಗ್ರಾಮದ ಮುಕ್ತೇಶ್ವರ ಗಾಯನ ಸಂಘ ಇನ್ನೊಂದು.
ಒಂದು ಎರಡು ಮೇಳ ಕೂಡ್ಸ್ಯಾರ ಅವರು.
ಎರಡು ಮೇಳಗಳನ್ನು ಕೊಡಿಸಿದ್ರಿ.
ಹೌದು
ಅದಕ್ಕೆ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ದೈವಕ್ಕೆ ಹಾಡವ್ರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದಪ್ಪ ಹೌದು. ಹಾಡೋರು ಇಬ್ಬರೇ ಮಕ್ಕಳು, ಡೊಳ್ಳ ಡಗ್ಗ ಬಡವ್ರು ಇವ್ರು ಹುಚ್ಚುಳು ಮಕ್ಳು ಇದ್ದಂಗ. ಇವ್ರು ಹಾಡೋರು ಇಬ್ಬರೇ ಮಕ್ಕಳು, ನಾವು ಹುಚ್ಚುಳು ದನ ಸುಳು ಮಕ್ಕಳು. ದನ ಕಾಯೋರ್ತ್ ಮಾಡ್ರಿ.
ಏ
ಹೆಂಗೈತಿ ಹೋಕಕ್ಕ? ಹಾಡೋರು ಇಬ್ಬರೇ ಮಕ್ಕಳು,
ನೀನ ಮಾತಾಡ್ಬಾತನ.
ಮತ್ ತಪ್ಪು ಯಾಕೆ ಮಾತಾಡ್ತೀರಿ?
ಏ ದನ ಕಾಯ್ದೆ ಅಂದ್ರೆ ಏನು ಹುಚ್ಚು ತಿಳ್ಕೊಂಡೇನು?
ಹೆಂಗಪ್ಪ ದನ ಕಾಯ್ದು?
ದನ ಸಾಮಾನ್ಯ ಜನ ದನ ಕಾದಿಲ್ಲ.
ಯಾರು ಕಾದಾರಿಪ್ಪ?
ಗೋಕುಲದೊಳಗ ಶ್ರೀಕೃಷ್ಣ ಪರಮಾತ್ಮ ದನ ಕಾದಾನ್.
ಹೌದು
ಹಾಲು ಮಟ್ಟದೊಳಗ ದೀಪಕರಾಯ, ಧೂಪಕರಾಯ, ಆನಕರಾಯ, ಚಾನಕರಾಯ, ಆಲಕರಾಯ, ಪಾಲಕರಾಯ, ಕರಿಗೌಡ್, ಕೆಂಚುಗೌಡ.
ಸೋಮರಾಯಿ ತುಕ್ಕಪ್ರಾಯಿ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ದನ ಕಾದಾರ.
ಹೌದಪ್ಪ ಹೌದು.
ಇದಷ್ಟೇ ಅಲ್ಲ, ಸಿದ್ದರಾಮ ಕೂಡ ದನ ಕಾದಾರ ತಲೆಯಾಗಿಟ್ಟುವಾರು ತಮ್ಮ.
ಹಾ ಹಾ ಸಿ ಎಂ ಸಿದ್ದರಾಮಯ್ಯ
ಅವು ಕುರಿ ಕಾದ, ನಾವು ಅಲ್ಲ.
ಏ ಮುದುಕ್ಯ ಕುರಿ ಕದಾನ ಸಿದ್ದರಾಮಯ್ಯ.
ಸೊಲ್ಲಾಪುರದಲ್ಲಿರ್ತಕ್ಕಂಥ ಸಿದ್ದರಾಮ್ ಕೂಡ ದನ ಕಾದಾನ ಪುಣ್ಯಾತ್ಮರಿ.
ಹೌದಪ್ಪ ಹೌದು.
ಸಿದ್ದರಾಮಯ್ಯ ಕುರಿ ಕಾದಾನ.
ಹೌದು ಹೌದು.
ಅದಕ್ಕೆ ಹೇಳ್ತಾರಲ್ಲ, ಕುರಿ ಹಾಲಿನ್ಯಾಗ ನೊರೆ ಜಾಸ್ತಿ, ಕುರುಬನ ಮೈಯಾಗ ಪೊಗರು ಜಾಸ್ತಿ.
ಏನತ್ರಿ? ಹಾ ಹಾ ಹೌದಪ್ಪ ಹೌದು.
ಏನ್ ಹೇಳಿ?
ಕುರಿ ಅಲ್ಲಿ ನೊರೆ ಜಾಸ್ತಿ ಕುರ್ಬರ್ ಮತ್ ಏನ್ರಿ?
ಆ, ನಾ ಏನ್ ಹೇಳಿ ನಿನ್ನದರ ಮೊದಲು ತಿಳ್ಕೊ.
ಹೌದು, ಏನಂದ್ರು ಕಕ್ಕ ಅವರು? ನನಗತ್ತೇನ ಅಂದ್ರಿ ನೀವು?
ಏಯ್ ಹಂಗಲ್ಲ, ಕುರಿ ಹಾಲಿನ್ಯಾಗ ನೊರೆ ಜಾಸ್ತಿ, ಕುರುಬನ ಮೈಯಾಗ.
ಆ ಹೆಂಗಪ್ಪ ಅದು? ಕುರುಬನ್ರು ಪ್ರೀತಿ ಜಾಸ್ತಿ.
ಅದಕ್ಕೆ ಬಂಧುಗಳೇ, ಅದ ಹಿಂದಿಗಡೆ ಹೊರ ಇದು ಮಾಡಾತಿಕ ಕಾಣಿ ಅಂತ ನನ್ನ ಎಲ್ಲ ಪ್ರೀತಿಯ ಬಂಧುಗಳು, ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ, ಇದು ನಾಗರ ಮುನ್ನೋಳಿ ಗ್ರಾಮ ಅಂದ್ರೆ ಸಾಮಾನ್ಯ ಕ್ಷೇತ್ರ ಅಲ್ಲ ಪುಣ್ಯಾತ್ಮರೇ.
ಹೌದು ಹೌದಪ್ಪ ಹೌದು. ಹೌದು. ಹಾ ತಾಲೂಕಿನ ಹೌದಪ್ಪ ಹೌದು.
ಚಿಕ್ಕೋಡಿ ತಾಲೂಕದವ್ರದ್ದು ಒಂದು ಶಪಥದ,
ಏನಪ್ಪ ಶಪಥ?
ಎಲ್ಲ ನಮ್ಮ ಹಿರಿಯರಿಗೆ ಗೊತ್ತದ. ಹಿಂದಿನ ಕಾಲದಾಗೂ ಹಿರಿಯರ ಒಂದು ಸಾಧಿಸ್ಬಿಟ್ಟಾರ.
ಏನಪ್ಪ ಅದು?
ಚಿಕ್ಕೋಡಿ ತಾಲೂಕದಾಗಿನ ಕುರಿ ಇಂಥ ತಾಲೂಕದಾಗ ಇಲ್ಲ ಅಂತೇಳಿ ಬಳ ಮಾಡಿದಂದ್ರ ಅವ್ರಿಗೆ ಒಂದು ತೊಲೆ ಬಂಗಾರ ಹಾಕ್ತಾನಂತೇಳಿ ನಮ್ಮ ಹಿರಿಯರು ಹೇಳ್ತಿದ್ರ ಪುಣ್ಯಾತ್ಮರ.
ಹಾ ಹಾ
ಇದು ಕರೆನೋ ಸುಳ್ರಿ?
ಹೌದಪ್ಪ ಹೌದು. ಎಲ್ಲಿ ಬೇಕ ಕುರಿ ಅದಾವೆ ಅವರು.
ಚಿಕ್ಕೋಡಿ ತಾಲೂಕದವ್ರ ಕೃತಿ ಕುರಿ ಪ್ರತಿ ಒಂದು ತಾಲೂಕ ಪ್ರತಿ ಒಂದು ಜಿಲ್ಲಾದಾಗ ನೋಡ್ಲಿಕ್ಕೆ ಸಿಗ್ತಾವ ಪುಣ್ಯಾತ್ಮರೇ.
ಹೌದು.
ಹಂಗ ಹಾಲ ಮತ್ತು ಧರ್ಮವನ್ನ ಉಳಿಸಿಕೊಂಡು ಬಂದವ್ರು ಯಾರಂತ ಕೇಳಿದ್ರ ಅದು ಚಿಕ್ಕೋಡಿ ತಾಲೂಕದವ್ರ ಸಭಾದಾಗ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರ, ಕೈ ಎತ್ತಿ ಹೇಳ್ತಕ್ಕಂಥ ಮಾತದ.
ಹಾ ಹೌದು ಹೌದಪ್ಪ ಹೌದು. ಕರೆಯದ ಮಾತಿದು,
ಏನು
ಹಾಲು ಹಾಲು ಹಾಲು.
ಕರೆಯದ ಮಾತಿದು.
ಅಣ್ಣ, ಒಂದ್ ಸೌಂಡ್ ಇಟ್ಟ ಹಿಂದ್ ಸರದ್ ಬಿಡ್ರಿ,
ಹೌದು.
ನಾವ್ ಯಾನ್ ಮಾತಾಡ್ಬೇಕು ಅನ್ನೋದು ಹೊಟ್ಟೆ ತಿಳಿದಿಲ್ಲ.
ಒಮ್ಮಿಟ್ಟು ತೆಗೆದು ಬಿಡ್ರಿ, ಸುಳ್ಳು ಸುಳ್ಳು ಕೈ ಆಡಿಸ್ಬೇಡ್ರಿ.
ಹಾ, ಅದಕ್ಕೆ ತಾವೆಲ್ಲರೂ ಕೂಡ ಬಹಳ ಭಕ್ತಿಪೂರ್ವಕವಾಗಿ ವಿಶೇಷವಾಗಿ ನಾಗರಮುನ್ನೋಳಿ ಗ್ರಾಮದ ನಮ್ಮೆಲ್ಲಾ ಸರ್ವ ಸದಸ್ಯರು ಗುರು ಹಿರಿಯರು ಹೇಳಿದ್ರು, ತಾಯಂದಿಯವರು ಒಂದೇ ಮನೆತನದವರು ಜಾತ್ರೆ ಮಾಡ್ತಾರ, ಒಂದೇ ಮನೆತನದವರು ದೇವರುಗಳನ್ನ ಕೂಡಿಸ್ತಾರ, ಒಂದೇ ಮನೆತನದವರು ಆಯಿ ಜಾತ್ರೆ ಮಾಡ್ತಾರಂದ್ರೆ ಇದು ಸಾಮಾನ್ಯ ಅಲ್ಲ ಪುಣ್ಯಾತ್ಮರೇ, ಇದು ಸಾಮಾನ್ಯ ಅಲ್ಲ.
ಹೌದು ಹೌದು. ಹಾ ಹಾ ಹೌದು ಹೌದು. ಆಯಿ ಜಾತ್ರೆ ಮಾಡ್ತಾರ. ಹಾ ಹಾ
ಯಾಕಂತ ಕೇಳ್ರಿ, ಒಂದು ಸಂಸಾರ ನಡೆಸಬೇಕಾದ್ರೆ ಎಷ್ಟು ಕಠಿಣ ಇರ್ತದನೋ ಈ ಜಾತ್ರೆ ಮಾಡಬೇಕಾದ್ರೆ ಅಷ್ಟೇ ಕಠಿಣ ಇರ್ತದ ಪುಣ್ಯಾತ್ಮರೇ, ಅಷ್ಟೇ ಕಠಿಣ ಇರ್ತದ.
ಹೌದಪ್ಪ ಹೌದು. ಹೌದಪ್ಪ ಹೌದು.
ತಮ್ಮ ಮನೆ ಮಠ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬಿಟ್ಟು ಈ ತಾಯಿ ಜಾತ್ರೆ ಮಾಡಿರ್ತಕ್ಕಂಥ ಆ ಮನೆತನದವರಿಗೆ ಗುರು ಹಿರಿಯರಿಗೆ ಒಂದು ಸಾರಿ ಜೋರಾದ ಚಪ್ಪಾಳವನ್ನು ತಂದಬೇಕಾದ್ರೆ ತಮ್ಮಲ್ಲಿ ಒಂದು ವಿನಂತಿ ಅದ ಬಂಧುಗಳೇ, ತಮ್ಮಲ್ಲಿ ಒಂದು ವಿನಂತಿ ಅದ.
ಹೌದಪ್ಪ ಹೌದು. ಕರೆಯದ ಮಾತಿದು.
ಅಂತ ಎಲ್ಲ ನನ್ನ ತಾಯಿಯ ತಂದಿ ಬಳಗಕ್ಕೆ ಅನಂತ ಕೋಟಿ ವಂದನೆಗಳನ್ನ ಹೇಳಿ ಮಾಳಿಂಗರಾಯ
ಏನಾತ್ರಿ ಗೌಡ್ರ?
ಬಹಳ ಮಾತಾಡಂಗಿಲ್ಲ.
ಹೌದು.
ಈಗಾಗಲೇ ಸರ್ಜೋಲಿ ಸರ್ ಕಲಾವಿದರು ಹನುಮಂತ್ ಸರ್ ಅವರು ಹಾಡಿ ಮಾತಾಡಿ ತಮ್ಮನ್ನೆಲ್ಲ ರಂಜಿಶ್ ಹೋಗ್ಯಾರ.
ಹಾಡಿ ಹೋಗ್ಯಾರ ಅವರು. ಹೌದು.
ನೀವೆಲ್ಲಾರು ಕೂಡಿಕೊಂಡು ಏನಾದ್ರೂ ಒಂದು ವಿಷಯವನ್ನು ಚರ್ಚೆ ಮಾಡ್ರಿ ಅಂದ್ರ ಒಂದು ವಿಷಯ ನಡಿತೀವಿ.
ಹೌದು. ಹಲೋ. ಹಾ. ಹೌದು.
ಹೊತ್ತು ಹೊಂಡು ಆರು ಗಂಟೆ ತನಕ ಕೂಡ ತಮ್ಮನ್ನೆಲ್ಲರನ್ನ ಉದ್ದೇಶಿಸಿ ಕಾರ್ಯಕ್ರಮ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಭೆ ಒಳಗೆ ಹೇಳ್ತಾ ಇದ್ದೀವಿ. ತಾವು ಯಾವ್ದಾರ ಒಂದು ವಿಷಯ ಇಟ್ರಿ ಅಂದ್ರೆ ಅದನ್ನೇ ಬೆಳೆಸ್ಕೊಂಡು ಹೋಗ್ತೀವಿ ಒಂದು, ಇಲ್ಲಾಂದ್ರೆ ನೀವೇ ಯಾವ್ದಾರ ಒಂದು ವಿಷಯ ಹೇಳಿದ್ರೆ ನಾವು ಅದನ್ನೇ ಅವ್ರಿಗೆ ಇಡ್ತೀವಿ.
ಹೌದು. ಹೌದು. ಹಾ, ಹೆಂಗ್ ಮಾಡೋಣ್ರಿ?
ನೀವ್ ಇಟ್ರಿ ಅಂದ್ರೆ ಅದನ್ನೇ ಬೆಳೆಸ್ಕೊಂಡು
ಹಾ.
ನೋಡ್ರಿ.
ಹೌದು.
ಜಗಳ ಅವರು ಮಾಡೋರಲ್ಲ, ನಾವು ಮಾಡೋರಲ್ಲ, ಮೇಲಾಗಿ ನೀವು ಮಾಡೋರಲ್ಲ,
ಜಗಳ ಮಾಡು ಮ್ಯಾಳ್ಗಳು ಅಲ್ಲಿ ಎಡ್ಡು.
ಮ್ಯಾಳ್ಗಳಲ್ಲ ಕರೆ. ಇದ್ರ ವಿಶೇಷದ ನೋಡ್ರಿ, ಕುರಿ ಕಾಯುವಂತ ಸಂದರ್ಭದಾಗ ಯಾವ ಒಬ್ಬ ಹುಚ್ಚತಾನ, ಒಬ್ಬ ಕೆಡಕತಾನ, ಒಬ್ಬ ಕುಡುಕತಾನ, ಒಬ್ಬ ಬೇಯ್ತಾನ, ಒಬ್ಬ ಮಾತಾಡ್ತಾನ ಕರೆ ಆಯ್ತ್ರಿ ಗೌಡ್ರ, ಆಯ್ತ್ರಿ ಸಾವ್ಕಾರ ಅಂತೇಳಿ ಮುಂದೆ ಹೋಗಿ ಸಾಗಿದವ್ರು ಯಾರಂತ ಕೇಳಿದ್ರ ಅದು ಸಂಚಾರಿ ಕುರುಬರು.
ಹಾ ಹಾ. ಏನ್ರಿ?
ನಿಮ್ಮಲ್ಲಿ ಅಂತ ಪ್ರೀತಿ ಅಂದ್ರೆ ಅದೇ ಬುದ್ಧಿ ಎರಡೂ ಕಲಾ ಸಂಘದಲ್ಲಿ ಬಂದೈತೆ ಅಂತ ನಾವು ಸಭಾದ ಕೈ ಎತ್ತಿ ಹೇಳ್ತಕ್ಕಂಥ ಮಾತದ ಪುಣ್ಯಾತ್ಮರಿ.
ಹೌದಪ್ಪ, ಹೌದು, ಕರೆಯದ ಮಾತಿದು.
ಅದಕ್ಕ ಎಲ್ಲಾ ಗುರು ಹಿರಿಯರು ಕೂಡಿಕೊಂಡು ವಿಷಯ ನೀವು ಇಟ್ಟು ಅವ್ರು ಹಿಡಿದು, ಅವ್ರು ಇಟ್ಟು ನಾವು ಹಿಡಿದು ಹಿಂಗ ಆಗೋದು ಬ್ಯಾಡ ಅಂತ ತಿಳ್ಕೊಂಡು
ಹೌದು. ಬರೇ ಹಿಡಿದ್ರಾಗ ಹೊತ್ತು ಹೊಂಟ್ ಬಿಡ್ತೈತ್ರಿ.
ಹಿಡಿದ್ರಾಗ ಇಡುದ್ರಾಗ ಹೊತ್ತು ಹೊಂಟದ ತಿಳ್ಕೊಂಡು ಕಮಿಟಿ ಅವ್ರು ಒಂದು ವಿಷಯ ಇಟ್ಟಾರ.
ಹೌದು.
ವಿಷಯ ಇಟ್ಟು ಹಿಡಿದು ಬಿಡ್ರಿ ಅಂತಕ್ಕಂಥ ಮಾತನ್ನು ಹೇಳಿಬಿಟ್ಟಾರ.
ಹೇಳ್ಯಾರಪ್ಪ, ಹೇಳ್ಯಾರ ಅವರು.
ಏನು ವಿಷಯ ಇಟ್ಟಾರಂತ ಕೇಳಿದ್ರ, ಜಗತ್ತದೊಳಗ ಏನ ಹಣ ಶ್ರೇಷ್ಠದೋ ಗುಣ ಶ್ರೇಷ್ಠದೋ?
ಏನಪ್ಪ? ಏನು? ಹೌದಪ್ಪ, ಹೌದು.
ಒಂದು ಹಣ, ಗುಣ,
ಮತ್ತು ಹೌದು, ಎರಡು ವಿಷಯ ಇಟ್ಟಾರ ಅವರು.
ಎರಡು ವಿಷಯದೊಳಗೆ ಒಂದು ಹಿಡ್ಕೊಂಡು ಬಿಡುದದ ತಮ್ಮ, ಇದು ತಿಳಿಯಾಗಿರ್ಲಿ ನಿನಗ.
ಹೌದಪ್ಪ, ಹೌದು, ಹಿಡ್ಕೋರಿ ಒಂದು.
ಇವತ್ತಿನ ದಿವಸ ಮುತ್ತೂರು ಕಲಾ ಸಂಘಕ್ಕ
ಹೌದಪ್ಪ, ಯಾವ್ದಪ್ಪ?
ಸ್ವಲ್ಪ ಗಪ್ಪಾಗ್ರಿ. ಜಗತ್ತದೊಳಗ ಹಣ ಮತ್ತು ಗುಣದ್ರೊಳಗ ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವ್ದು ಇರಲಿ ಅಂತ ಕೇಳಿದ್ರೆ ಜಗತ್ತದೊಳಗ ಗುಣ ಶ್ರೇಷ್ಠದ ಇವತ್ತು ನಮ್ಮ ವಾದದ ಪುಣ್ಯಾತ್ಮರಿ.
ಹೌದಪ್ಪ, ಹೌದು.
ಯಾಕೆ ಬಾಯ್ ಮಾಡತ್ತೀರಿ?
ಬಾಯ್ ಮಾಡಬೇಡ್ರಿ, ಬಾಯ್ ಮಾಡಬೇಡ್ರಿ, ಗದ್ದಲ ಮಾಡ್ರಿ.
ಏ
ಹಾ, ಹೌದು.
ಇರ್ಲಿ ಇರ್ಲಿ, ಅದ್ರಾಗ ನೀವು ಒಂದಿರಿ ಸಂಭಾಳಿಸ್ಕೋರಿ. ಸುಮ್ ಕುಂದ್ರು, ನೀ ಯಾಕೆ ಹಂಗ ನಗ್ತಿ? ಏ
ಅವ ಹಂಗ ನಕ್ಕೊಡ್ರಿ.
ಇರ್ಲಿ ಇರ್ಲಿ. ಅದಕ್ಕ ಇರ್ಲಿ, ನಮ್ಮ ಕಮಿಟಿ ಅವರು ವಿನಂತಿ ಅದ, ಈ ವಿಷಯ ಜೊತೆ ಹಾಲು ಮತದೊಳಗ ಎರಡೆರಡು ಪ್ರಶ್ನೆಗಳನ್ನ ಕೇಳ್ಬೇಕಂತ ಅದು ಅವ್ರೊಂದು ಅಪೇಕ್ಷೆ ಅದ.
ಹೌದು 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 ಹೌದು
ಯಾಕಂತ ಕೇಳಿದ್ರೆ ಏನ ಬುಕ್ಕಾದಾಗ ಕೇಳಿದ್ರೆ ಏನು ಸಿದ್ಧಾರ್ಥಿಗೆ ಕೇಳೋದು ಅದು ನಮ್ಗೆ ಗೊತ್ತಿಲ್ಲ. ಬುಕ್ ಅಂದ್ರಂದ್ರ ನಮ್ಮ ಪಾಳ್ಯದೊಳಗ ಈಗ ಮುಗಿಸುನ್ ಈ ಸಂದ ಈಗ ಕ್ಯಾಲಿ ಮುಗಿದ್ರೊಳಗೆ ಅವ್ರು ಸರ್ ತಾವು ಪ್ರಶ್ನೆಗಳು ತಕೊಂಡ್ ಬರ್ತಾರ.
ಹೌದು. ಮುಂದಿನ ಪಾಳ್ಯದೊಳಗೆ.
ಈ ನಮ್ಮ ಪಾಳ್ಯ ಬತ್ತ ನಾವು ಒಂದ್ ಎರಡು ಪ್ರಶ್ನೆಗಳು ತಕೊಂಡ್ ತಮ್ಮಂದ್ ಬರ್ತೀವಿ.
ಹೌದು ಹೌದು. ಆಯ್ತು. Hello
Hello hello hello.
Hello.
ಅದಕ್ಕ ಈಗ ಒಂದು ನಾಲ್ಕು ನೋಡಿ ಕ್ಯಾಲಿಯನ್ನು ಹಾಡುದದ.
ಹೌದು ಹೌದು.
ಜಗತ್ತದೊಳಗ ಭಾವ ಶುದ್ಧ ಇದ್ದರೆ ಕಡಿಮೆ ಇಲ್ಲ ತಮ್ಮ ನಿನ್ನ ಭಾಗ್ಯಕ್ಕ, ಭಗವಂತ ಮೆಚ್ಚತಾನ ನಿನ್ನ ಗುಣಕ್ಕ ಅಂತಕ್ಕಂಥ ಮಾತು ಜಗತ್ತದಾಗ ಶ್ರುತಿ ಸಾರ್ತದ.
ಹಾ ಹೌದಪ್ಪ ಹೌದು ಹೌದಪ್ಪ ಹೌದು.
ಜಗತ್ತದೊಳಗ ನಮ್ಮ ಗುಣ ಒಂದು ಸುದ್ದಿ ಇತ್ತಂದ್ರ ಹಣ ನಮ್ಮ ಜೋಡಿ ಬೆನ್ ಹತ್ತಿ ಬರ್ತದ ಹೊರತಾಗಿ ಹಣದ ಜೊತೆ ಬೆನ್ ಹತ್ತಿ ಹೋದ್ರೆ ಯಾವತ್ತಿಗೂ ಗುಣ ಬೆನ್ ಹತ್ತಿ ಬರುದಿಲ್ಲ.
ಹಾ ಹೌದು ಹೌದು ಹೌದು.
ಜಗತ್ತದೊಳಗ ಗುಣ ಮಾತ್ರ ಶ್ರೇಷ್ಠ ಇರ್ಬೇಕಂತಕ್ಕಂಥ ವಾದ ಇವತ್ತು ನಮ್ಮ ಪಾಲಿಗದ.
ಹೌದು.
ಪ್ರಶ್ನೆ ಮಾತ್ರ ಮುಂದಿನ ಸಂದಿಗೆ ನಾವು ಕೇಳ್ತೀವಿ.
ಹಾ
ಅದಕ್ಕೆ ನಾಲ್ಕು ನೋಡಿ ಕ್ಯಾಲಿ ಹಾಡಿ ಸರ್ಗೆ ಪಾಳೆ ಹೋಗ್ತದ.
ಹೌದು
ತಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ
ಹೌದು ಹೌದು. Okay okay.
ಆತ್ಮೀಯ ಬಂಧುಗಳೇ, ನನ್ನವ್ವ ಮಾಯಕಾರ್ತಿ ಬದ್ದಲ್ಲ ಮಾಯಕ್ಕ ದೇವಿ ಮದ್ದಲ್ಲ ಒಂದು ನಾಲ್ಕು ನುಡಿ ಹಾಡ ಹಾಡ್ತಾರ.
ಹೌದು ಹೌದು
ದಯವಿಟ್ಟು ಆ ಹಾಡಿನಲ್ಲಿ ತಪ್ಪಾದ್ರೆ ದಯವಿಟ್ಟು ತಮ್ಮ ಮನೆ ಮಕ್ಕಳತ್ತ ತಿಳ್ಕೊಬೇಕು.
ಹೌದು
ಯಾಕಂದ್ರ ಹಾಡಿನಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತಿರ್ತದ. ಇದೇ ಆಯಿ ಬದಲ್ ನಾಗರ ಮುನ್ನಳ್ಳಿ ಗ್ರಾಮ ಬದಲ ಆಕೆ ತಾಯಿ ಚರಿತ್ರೆ ಹಾಡ್ಬೇಕಂದ್ರ ನಾವು ಅಷ್ಟೊಂದು ದೊಡ್ಡವರಲ್ಲ, ಕರೆ ಆಕಿನ ವರ್ಣನೆ ಮಾಡಿ ನಾಲ್ಕು ನುಡಿ ಹಾಡ ಹಾಡ್ತಾರ.
ಹೌದು ಹೌದು.
ತಾವೆಲ್ಲರೂ ಕೂಡ ಭಕ್ತಿ ಪೂರ್ವಕವಾಗಿ ಕೂತು ಕೇಳ್ಬೇಕಾಗಿ ತಮ್ಮಲ್ಲಿ ವಿನಂತಿ ಅದ.
Okay okay.